ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಬರ ಪರಿಹಾರಕ್ಕೆ ಯಾವುದಾದ್ರೂ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳ್ತಿದ್ದಾರೆ. ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋದು ಬೇಡ. ನಿಮಗೆ ಪಿಎಂ ಕಿಸಾನ್ ಅಮೌಂಟ್ ಬರ್ತಾ ಇದೆ ಅಂದರೆ ಬರ ಪರಿಹಾರ ಬರ್ತಾ ಇದೆ ಅಂತ. ಸೊ ಅಲ್ಲಿ ಬೇಕಾಗಿರ್ತಕ್ಕಂಥ Mahiti ಫ್ರೂಟ್ ID ಇರಬೇಕು, ಅಂದರೆ ಫಾರ್ಮರ್ ID ಏನಿದೆನೋ ಅದು ಇರಬೇಕು, ಓಕೆನಾ? ನಿಮ್ಮದು ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು ಬ್ಯಾಂಕ್ ಖಾತೆಗೆ. ಸೊ ಆವಾಗ ಮಾತ್ರ ಬರ ಪರಿಹಾರ ಬರುತ್ತೆ, ಓಕೆನಾ? ನಿಮಗೆ ಯಾವ ರೀತಿ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ. ಸೊ ಭೂಮಿಯನ್ನು ವೆಬ್ಸೈಟ್ ಏನಿದೆನೋ, ಸೊ ಅಲ್ಲಿ ಹೋಗಿ ಭೂಮಿ ಆನ್ಲೈನ್ ಪರಿಹಾರ ಅಂತ ಇರುತ್ತೆ. ಅಲ್ಲಿ ಹೋಗಿ ನೀವೇನು ಮಾಡಬೇಕಪ್ಪ ಅಂದರೆ, ಸೊ ಅಲ್ಲಿ ಹೋಗಿ ವೆಬ್ಸೈಟ್ ಓಪನ್ ಮಾಡಿದಾಗ ಸೊ ನಿಮಗೆ ಇಯರ್ ಬರುತ್ತೆ. ಇಯರನ್ನು ಹಾಕಬೇಕು, ಯಾವ ಇಯರು ಅಂತ. 2023-24, 23ನೇ ಸಾಲಿನ ಬರ ಪರಿಹಾರ. ಸೊ ಅದಾದ ನಂತರ ಏನು ಹಾಕಬೇಕಪ್ಪ ಅಂದರೆ ಇಲ್ಲಿ ಖಾರಿಫ್ ಅಂತ, ಮುಂಗಾರು ಬೆಳೆ ಅಂತ ಹಾಕಬೇಕು. ಇಲ್ಲಿ ಇನ್ನು ನೆಕ್ಸ್ಟ್ ಆಪ್ಷನ್ ಏನು ಅಂದರೆ ಡ್ರಫ್ ಬರ ಅಂತ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ನಿಮಗೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಓಪನ್ ಆದಾಗ ಅದರಲ್ಲಿ 4 ಆಪ್ಷನ್ಸ್ ಕೇಳುತ್ತೆ. ಏನೇನಪ್ಪ ಅಂದರೆ Aadhaar card, farmer ID, third one ಏನಿದೆ ಮೊಬೈಲ್ ನಂಬರು ಮತ್ತು ಸರ್ವೆ ನಂಬರು. ಈ ನಾಲ್ಕರಲ್ಲಿ ನಿಮ್ಮದು ಎಲ್ಲದಕ್ಕೂ ಕೂಡ ಈ ನಾಲ್ಕು ಕೂಡ ನಿಮ್ಮ Mahiti ಫೆಚ್ ಆಗಿರುತ್ತೆ, ಓಕೆನಾ? ನೀವು ಯಾವುದಾದ್ರೂ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಫಾರ್ಮರ್ ID, farmer ID ಇರುತ್ತಲ್ಲ ಅದಾಗ್ಬೋದು, ಮೊಬೈಲ್ ನಂಬರ್ ಇರ್ಬೋದು, ಸರ್ವೆ ನಂಬರ್, ಯಾವುದಾದ್ರೂ ಒಂದನ್ನು ಪ್ರೆಸ್ ಮಾಡಿದರೂ ಕೂಡ ನಿಮಗೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. ಈ ರೀತಿ ಮಾಡಿ ನಿಮ್ಮದು ಹಣ ಬಂದಿದೆನಾ ಅಥವಾ ಇಲ್ವಾ. ಕೆಲವೊಬ್ಬರು ರಿಸಲ್ಟ್ not found ಅಂತ ಬರ್ತಿದೆ, ಅಂಥವ್ರದ್ದು ಏನಂದರೆ ಹಣ ಬಂದೇ ಇಲ್ಲ ಅಂತ ಅವ್ರದ್ದು ಅರ್ಥ. ಯಾಕೆ ಅಂದರೆ ಕೆಲವೊಬ್ರದ್ದು 2021ರ ಈಚೆಗೆ ಯಾರ್ದೆಲ್ಲ ಪಾಣಿ ಆಗಿದೆನೋ ಅವ್ರು ಇವಾಗ ಅಪ್ಲಿಕೇಶನ್ ಹಾಕಿದ್ರೆ ಅವ್ರು ಅಂಥವ್ರದ್ದು ಬಂದಿಲ್ಲ. ಯಾರಿಗೆಲ್ಲ ಪಿಎಂ ಕಿಸಾನ್ ಯೋಜನೆದು ಹಣ ಬರ್ತಾ ಇದೆನೋ ಅವ್ರಿಗೆಲ್ಲರಿಗೂ ಕೂಡ ಬರ ಪರಿಹಾರ ಹಣನೂ ಬರ್ತಾ ಇದೆ ಅಂತ ಅರ್ಥ. ಪಿಎಂ ಕಿಸಾನ್ ಯೋಜನೆ ಹಣ ಬಂದರೆ ಬರ ಪರಿಹಾರ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಎರಡು ಬರುತ್ತೆ. ಅದಷ್ಟಕ್ಕೆ ಅದು ಬರುತ್ತೆ, ಇದಿಷ್ಟಕ್ಕೆ ಇದ್ರ ಪಡೆಗೆ ಇದು ಬರುತ್ತೆ, ಎರಡು ಕೂಡ ಅಮೌಂಟ್ ಬರುತ್ತೆ, ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ, ಓಕೆನಾ? 2019-20 ಏನಿದೆನೋ 19ರ ಈಚೆಗೆ ಪಾಣಿ ಯಾರ್ದೆಲ್ಲ ಆಗಿದೆನೋ, ನೀವು ಪಾಣಿ ಯಾರ್ದೆಲ್ಲ ಆಗಿದೆನೋ, ಸೊ ಅವ್ರದ್ದು ಯಾವುದೇ ರೀತಿ ಹಣ ಪಿಎಂ ಕಿಸಾನ್ ಇರ್ಬೋದು ಅಥವಾ ಬರ ಪರಿಹಾರ ಇರ್ಬೋದು, ಎರಡು ಕೂಡ ಬರ್ತಾ ಇಲ್ಲ. ಈ ರೀತಿ ನೀವು ಚೆಕ್ ಮಾಡ್ಕೋಬೋದು. ಇದಿಷ್ಟು ಬರ ಪರಿಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ Mahiti. ನೀವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೇಕು ಅಂದರೆ ನಿಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಇರ್ತಾರಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕೃಷಿ ಇಲಾಖೆಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥವಾ ಹೆಲ್ಪ್ಲೈನ್ ನಂಬರ್ ಇರುತ್ತೆ, ಪಿಎಂ ಕಿಸಾನ್ ಹೋಗಿ ಅಲ್ಲಿ ಹೆಲ್ಪ್ಲೈನ್ ನಂಬರ್ ಇರುತ್ತೆ. ಸೊ ಅಲ್ಲಿ PM Kisan helpline number ಅಂತ ಹೊಡೆದ್ರೆ ಅಲ್ಲಿ ಹೆಲ್ಪ್ಲೈನ್ ನಂಬರ್ ಇರುತ್ತೆ. ಆ ಹೆಲ್ಪ್ಲೈನ್ ನಂಬರ್ ಮೂಲಕ ನೀವೇನು ಮಾಡ್ಬೋದು ಅಂದರೆ ಕಾಲ್ ಮಾಡಿ, ಓಕೆ, ನಮ್ದು ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಕೇಳ್ಬೋದು. ಇದಿಷ್ಟು ಬಂದಿರತಕ್ಕಂತಹ ಇನ್ಫಾರ್ಮೇಷನ್. ಇಲ್ಲಿ ಕೆಲವೊಬ್ಬರಿಗೆ ಬಂದಿದೆ, ಅದನ್ನು ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ. ಸುಜಾತ AS ಅಂತ ಇವರು ಹಾಸನದವರು, ಸಕ್ಸಸ್ಫುಲ್ ಆಗಿದೆ ಅಮೌಂಟು, ಈ ರೀತಿ ಬರುತ್ತೆ. ಯಾರೆಲ್ಲ ಬಂದಿಲ್ಲ ಬೇಗ ಬೇಗ ಆದಷ್ಟು ಬೇಗ ಹೋಗಿ ನಿಮ್ಮ ಕೃಷಿ ಇಲಾಖೆ ಅಥವಾ ನೀವು ವಿಲೇಜ್ ಅಕೌಂಟೆಂಟ್ನ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾಕೆ ಬಂದಿಲ್ಲ ಏನು ಅಂತ ಅವ್ರ ಹತ್ರ ಪ್ರತಿಯೊಂದು ಲೀಸ್ಟ್ ಕೂಡ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಬೇಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತಷ್ಟು ಮಗದಷ್ಟು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮೊದಲು ಮರಿಬೇಡಿ. ಸಬ್ಸ್ಕ್ರೈಬ್ ಹಾಕಿದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಬರುತ್ತೆ. ಅದರಲ್ಲೂ ಎಸ್ಪೆಷಲಿ ಟ್ರೂ ಇನ್ಫಾರ್ಮೇಷನ್ ಬರುತ್ತೆ. ನಾವು ಅದು ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಹಾಕೋದಿಲ್ಲ. ಕೆಲವೊಬ್ಬರು ಸುಮ್ಮನೆ ತಮ್ಮನೇಲಿ ಒಂದು ಅದೊಂದು ಹಾಕಿರ್ತಾರೆ. ಸೊ ಅದು ಯಾವುದೇ ರೀತಿ ನಾವು ಫೇಕ್ ಇನ್ಫಾರ್ಮೇಷನ್ ಹಾಕೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ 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 ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.